ಶೇರ್ ಮಾಡಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಇಂದು ನಾವು ನಿಮ್ಮ ರಾಶಿಯು ಪಂಚಭೂತಗಳಲ್ಲಿ ಯಾವ ತತ್ವವನ್ನು ಹೊಂದಿದೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ರಾಶಿಗಳ ಗುಣಗಳು ಬೇರೆ ಬೇರೆ ರೀತಿ ಇರುತ್ತದೆ. ಜಲ, ಅಗ್ನಿ, ಭೂ ತತ್ವಗಳನ್ನು ಹನ್ನೆರಡು ರಾಶಿಗಳಿಗೆ ವಿಂಗಡಿಸಿದ್ದಾರೆ. ಮೇಷ, ಸಿಂಹ, ಧನಸ್ಸು ರಾಶಿಗೆ ಅಗ್ನಿತತ್ವ ಬರುತ್ತದೆ. ಮಿಥುನ, ತುಲಾ, ಕುಂಭ ರಾಶಿಗೆ ವಾಯುತತ್ವ ಬರುತ್ತದೆ. ಕರ್ಕಾಟಕ, ವೃಶ್ಚಿಕ, ಮೀನ ರಾಶಿಗೆ ಜಲತತ್ವ ಬರುತ್ತದೆ. ವೃಷಭ, ಕನ್ಯಾ, ಮಕರ ರಾಶಿಗೆ ಭೂತತ್ವ ಬರುತ್ತದೆ. ಅಗ್ನಿತತ್ವದ ರಾಶಿಯವರ ಫಲ ಕ್ರಿಯಾತ್ಮಕ ಗುಣಗಳನ್ನು ತೋರಿಸುತ್ತಾರೆ. ಸಾಮಾನ್ಯ ಎತ್ತರ, ದಿಟ್ಟರು, ಧೈರ್ಯವಂತರು, ಪಿತ್ತ ಸ್ವಭಾವ, ಅಗಲವಾದ ಹಣೆ, ಇವರದೇ ಆದ ಉದ್ದೇಶ, ನೀತಿ ಇರುತ್ತದೆ. ಸ್ವಲ್ಪ ದೈವತ್ವವಿರುತ್ತದೆ. ಕಣ್ಣು, ರೂಪ, ಪಾದ, ದಾಹ, ಬೆವರು, ಆಲಸ್ಯ, ನಿದ್ರೆ, ತೇಜಸ್ಸು, ಮೂರ್ಛೆ ಇವುಗಳ ಮೇಲೆ ಅಗ್ನಿತತ್ವದ ಪ್ರಭಾವ ಬೀರುತ್ತದೆ. ಭೂತತ್ವದ ರಾಶಿಯವರ ಫಲ ಪ್ರಯೋಗಾತ್ಮಕ ಗುಣ, ವಿವೇಚನೆಯುಳ್ಳವರು, ನಿಧಾನವೇ ಪ್ರಧಾನವೆನ್ನುವರು, ಲೆಕ್ಕಾಚಾರದಿಂದ ವೆಚ್ಚ ಮಾಡುವರು, ಕ್ರಮಬದ್ಧರು. ಗಂಧ, ಪರಿಮಳ, ಮೂಗು, ಪ್ರಾಣಶಕ್ತಿ, ಪ್ರಾಣವಾಯು, ಅನ್ನಮಯ ಕೋಶ ಇವುಗಳ ಮೇಲೆ ಭೂತತ್ವದ ಪ್ರಭಾವ ಬೀರುತ್ತದೆ. ವಾಯುತತ್ವದ ರಾಶಿಯವರ ಫಲ ಮಿತಭಾಷೆ, ಮೇಧಾವಿಗಳು, ದೇಹ ಶ್ರಮ ಕಡಿಮೆ, ಹೆಚ್ಚು ಸಂಗ್ರಹ ಶಕ್ತಿ, ಅತಿ ಮರೆವು, ಉತ್ಸಾಹ ಕಡಿಮೆ ಇರುತ್ತದೆ. ಗಾಳಿ, ಸ್ಪರ್ಶೇಂದ್ರಿಯ, ಧರ್ಮ, ಕೈಗಳು, ಉದಾನ ಕೋಶ, ಶರೀರ ಕ್ರಿಯೆ ಇವುಗಳ ಮೇಲೆ ವಾಯುತತ್ವದ ಪ್ರಭಾವ ಬೀರುತ್ತದೆ. ಜಲತತ್ವದ ರಾಶಿಯವರ ಫಲ ಉದ್ವೇಗಕ್ಕೆ ಬೇಗ ಒಳಗಾಗುತ್ತಾರೆ. ಶರೀರ ಕೃಶ, ಗುಪ್ತ ವ್ಯವಹಾರ, ಹೆದರಿಕೆ, ಜೀರ್ಣಶಕ್ತಿ ಕಡಿಮೆ. ರಸ, ನಾಲಿಗೆ, ಅಪಾನ, ಪ್ರಾಣಮಯ, ಪ್ರಾಣಮಯ ಕೋಶ, ರಕ್ತ, ಮೂತ್ರ, ಶುಕ್ಲ ಇತ್ಯಾದಿಗಳ ಮೇಲೆ ಜಲತತ್ವದ ಪ್ರಭಾವ ಬೀರುತ್ತದೆ.
ಶೇರ್ ಮಾಡಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.